ಬನ್ನಿ ಬನ್ನಿ ಪಟ್ ಪಟ್. ಮಳಿ ಒಂದು ಬರಾತದ ನೋಡ್ರಿ ಫುಲ್ ಜೋರ. ಮತ್ತು ಹಬ್ಬ ನೋಡ್ರಿ, ಪೂಜಾ ಹೆಂಗೆ ಮಾಡೀನಿ ತೋರಿಸ್ತೀನಿ ನಿಮ್ಗೆ ಒಂದ್ಸಲ. ವ್ಲಾಗ್ ಹಾಕ್ತೀನಿ ನೋಡ್ರಿ ನೆಕ್ಸ್ಟ್. ಸುಮ್ಮನೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ಹಾಗಾಗಿ ಲೈವ್ ಬಂದ್ರಾಯ್ತು ಅಂತ ಲೈವ್ ಬಂದಿ ನೋಡ್ರಿ. ಎಲ್ಲರೂ ಹಬ್ಬ ಮಾಡಿ ಫುಲ್ ಸುಸ್ತಾಗಿ ಮಲ್ಕೊಂಬಿಟ್ಟಾರ ಕಾಣಿಸ್ತದ, ಯಾರೂ ಲೈವಿಗೆ ಜಾಯ್ನ್ ಆಗಿಲ್ಲ ನೋಡ್ರಿ. ಒನ್ಸ್ ಅಗೇನ್ ನನ್ನ ಪೂಜಾ ಹೆಂಗಾಗ್ಯದ ಅಂತೇಳಿ. ನಾವು ಪ್ರತಿ ವರ್ಷ ನೋಡ್ರಿ ವರಮಹಾಲಕ್ಷ್ಮಿ ಟೈಮಿಗೆ ಮುಗಿಸ್ತೀವಿ. ಹಾಗಾಗಿ ಈ ಸತಿ ಮೂರನೇ ಶುಕ್ರವಾರ ಬಂದಿತ್ತು ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ಈ ಸಲ ಮೂರನೇ ಶುಕ್ರವಾರ ಮಾಡೀವಿ. ಯಾರೋ ಒಬ್ರು ಜಾಯ್ನ್ ಆದರು, ಯಾರು ಜಾಯ್ನ್ ಆದರು? ಮೂರು ಜನ ಜಾಯ್ನ್ ಆಗ್ಯಾರ. ಯಾರು ಜಾಯ್ನ್ ಆಗಿರಿ ಕಮೆಂಟ್ ಹಾಕ್ರಿ. ನೋಡ್ರಿ ಪೂಜೆ ಹೆಂಗಾಗೈತಿ. ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಮಾಡೀರಿ? ಮಲ್ಲಿಕಾರ್ಜುನ್ ಜಾಡರ್ ಅಂಥೇಳಿ ಹಾಯ್ ಅಂದರು. ಹಲೋ. ಮೀನಾ ಅಂತ ಯಾರೋ ಜಾಯ್ನ್ ಆದರು, ಹಾಯ್ ಅಂತ. ಹಾಯ್ ಮೀನಾ ಅವರೇ. ಹಾಯ್ ಮಲ್ಲಿಕಾರ್ಜುನ್ ಬ್ರದರ್. ಆ್ಯಕ್ಚುಲಿ ಹೆಸರೇ ಬೇರೆ ಇರ್ತಾವೆ ನೋಡ್ರಿ, ಅದು ಯೂಟ್ಯೂಬ್ ನೇಮ್ ಬೇರೆ ಇರ್ತಾವೆ, ಬಟ್ ಅದ್ರೊಳಗೆ ಇದು ಬೇರೆ ಇರ್ತಾವೆ. ಯಾರೆಲ್ಲ ಜಾಯ್ನ್ ಆಗಿರಿ ಪಟ್ ಪಟ್ ಮೇಲೆ ಹೋಗಿ ಒಂದು ಲೈಕ್ ಕೊಟ್ಟು ಚಾಟಿಂಗ್ ಮಾಡಿರಿ. ನೋಡಿರಿ ಪೂಜಾ ಹೆಂಗಾಗ್ಯದ ಅಂತೇಳಿ. ಒಂದು ಸೆಕೆಂಡ್, ನಾನು ಜಾಯ್ನ್ ಆಗ್ತೀನಿ ನೋಡ್ರಿ. ಹೆಂಗೈತೆ ಪೂಜಾ? ಮಸ್ತ್ ಆಗೈತಲ್ರಿ? ಯಾರೆಲ್ಲ ಪೂಜಾ ಮಾಡೀರಿ? ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಆಲ್ಮೋಸ್ಟ್ ಆಲ್ ಬೆಂಗಳೂರು ಸೈಡ್ ಮಾಡ್ತಾರೆ ನೋಡ್ರಿ. ನಮ್ಮ ಕಡೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಜಾಸ್ತಿ ಮಾಡಂಗಿಲ್ಲ. ಪೂಜಾ ಮಾಡ್ತಾರೆ, ಬಟ್ ಮುಗಿಸೋದಿಲ್ಲ. ನಾವು ಪ್ರತಿ ವರ್ಷ ನಮ್ಮ ಒಳಗೆ ಹಾಗೆ ಮಾಡ್ತಾರಂತ ನಾ ಈ ವರ್ಷ ಮಾಡೀನಿ. ಈ ವರ್ಷ ಅಂದ್ರೆ ಪ್ರತಿ ವರ್ಷ ಮಾಡ್ತೀವಿ, ಬಟ್ ಈ ಸಲ ಮೂರನೇ ಶುಕ್ರವಾರ ಬಂದದ್ದು ನೋಡ್ರಿ ಫಸ್ಟ್ ಟೈಮ್. ಯಾವಾಗಲೂ ಎರಡನೇ ಶುಕ್ರವಾರನೇ ಬರ್ತಿತ್ತು. ಮತ್ತೆ ಯಾರು ಜಾಯ್ನ್ ಆದರು? ಮೀನಾ ಅಂತೇಳಿ, cute saree. Thank you, thank you so much Meena ಅವರೇ. ಸುನೀತಾ ಸಂಗಾಪುರ್ ಅಂತೇಳಿ, super Pooja. Thank you Sunita ಅವರು, thank you so much. ಏನೋ ಆಗೈತೆ ನೋಡ್ರಿ ಪೂಜಾ ಮಾಡ್ಬೇಕಂತ. ನಿನ್ನೆ ರಾತ್ರಿ ಎಲ್ಲ 2 ಗಂಟೆ ತನಕ ಕುಂತು. ನೋಡ್ರಿ, ನಮ್ಮ ಚಿನ್ನು ಬಂದ ನೋಡ್ರಿ, ಹಾಯ್ ಫ್ರೆಂಡ್ಸ್ ಅಂತ ಹೇಳಿ. ಹಾಯ್ ಹೇಳಲ್ಲ.
Hi friends, welcome back to my Live join ಆಗಿವಿ.
live. ಜಾಯ್ನ್ ಆಗಿವೆಲ್ಲ, ಆಗ್ಯಾರ ಈಗ ಆಲ್ರೆಡಿ. ಆರು ಜನ ಆದ್ರಿ. ಯಾರೆಲ್ಲ ಆದ್ರಿ ಲೈಕ್ ಕೊಡ್ರಿ. ಮೂರು ಜನ ಅಷ್ಟು ಲೈಕ್ ಕೊಟ್ಟಿರಿ. ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ರಿ. ಯಾರದು ಮೀನಾ? I saw you 2 days back. ಹೌದಾ ಮೀನಾ ಅವ್ರೆ? ಯಾವ ಊರು ನಿಮ್ಮದು? ಯಾರು ಗೊತ್ತಾಗ್ಲಿಲ್ಲ. ಇಲ್ಲ, ಐಡಿ ನೇಮ್ ಅಂದ್ರೆ ಮೀನಾ ಅಂತ ಐತಿ, ಬಟ್ ಯಾರಂತ ಗೊತ್ತಾಗ್ಲಿಲ್ಲ ನೋಡ್ರಿ. ಯಾಕಂದ್ರೆ ಕೆಲವೊಂದು ಐಡಿ ಒಳಗೆ ಇರೋದೇ ಬೇರೆ ಇರ್ತೈತಿ, ಬಟ್ ಅಲ್ಲಿ ಇರೋರೇ ಬೇರೆ ಇರ್ತಾರೆ. ಹಂಗಾಗಿ ನಿಮ್ದು ಯಾವ ಊರು ಮೀನಾ ಅವ್ರೆ? ಬಿಜಾಪುರ, ಹೌದಾ? ನೀವೇ ನನಗೆ ಯೂಟ್ಯೂಬ್ ವ್ಲಾಗ್ ಒಳಗೆ ನೋಡಿರ ಏನು ಹಾಸ್ಪಿಟ್ಲಿ ಹೆಂಗೆ ಅಂತ ಪರಿಚಯ? ಸುನೀತಾ ಸಂಗಪ್ಪರ್ ಹಾಯ್ ಚಿನ್ನು ಅಂತೇಳಿ. ಚಿನ್ನು ಒಂದು ಸೆಕೆಂಡ್ ನಿಂದ್ರಂಗಿಲ್ಲ ನೋಡ, ಒಂದೇ ಸೆಕೆಂಡ್ ಇರ್ತಾನ ಮತ್ತೆ ಓಡ್ಬಿಡ್ತಾನ ಅವ. ಚಿನ್ನು ಫಿಕ್ಸ್ ಒಂದು ಕಡೆ ಇರಂಗಿಲ್ಲ ಅವ. ಒಂದು ಸೆಕೆಂಡ್ ನಡ್ಬರ್ಕ್ ಮೇಲೆ ಬರ್ತಾನ, ಒಂದು ಹಾಯ್ ಹೇಳ್ಬಿಟ್ಟು ಓಡೋಗ್ಬಿಡ್ತಾನ ನೋಡ್ರಿ ಚಿನ್ನು. ಈಗ ಓಡೇ ಹೋಗ್ಯಾನ ನೋಡ್ರಿ ಅಲ್ಲಿ.
ನಿಯರ್ ಸೋಲಾಪುರ್. ಹಾಂ, ಹೌದು ರೀ, ನಮ್ದು ಮನೆಯೂ ಇಲ್ಲೇ ಬರ್ತದೆ ಸೋಲಾಪುರ ರೋಡಿಗೆ. ಸೋಲಾಪುರ ರೋಡಿಗೆ. ನಿನ್ನೆ ನಾವು ಹೋಗಿದ್ವಿ ಪೂಜಾ ತರಕದು, ಇದು ಪೂಜಾ ಸಂತಿ ತರಕದು ಹೋಗಿದ್ವಿ ಮಾರ್ಕೆಟಿಗೆ. ಮೋಸ್ಟ್ಲಿ ಅಲ್ಲೇ ನೋಡಿರ್ಬೇಕು ನೀವು. ಯಾರೆಲ್ಲ ಜಾಯ್ನ್ ಆಗಿರಿ, ಒಂದು ಲೈಕ್ ಕೊಡ್ರಿ. 13 ಜನ ಜಾಯ್ನ್ ಆಗಿರಿ, ಬಟ್ ಮೂರೇ ಜನ ಲೈಕ್ ಕೊಟ್ಟಿರಿ. 17 ಜನ ಲೈವ್ ಅದಿರೋದ್ರು. ಸುನೀತಾ ಸೋಲಾಪುರ್, ನಿಮ್ಮನ್ನು ಹಾಸ್ಪಿಟಲಲ್ಲಿ ನೋಡ್ತೀನಿ ರೀ, ಮಾತಾಡ್ಸೋಕ್ಕೆ ಆಗಲಿಲ್ಲ ಒಂದ್ಸರಿನೂ. ಹೌದೇನ್ರಿ? ಮಾತಾಡ್ಸ್ರಿ, ಮಾತಾಡೋ. ನಾವು ಸಬ್ಸ್ಕ್ರೈಬರ್ ಅಂದಮೇಲೆ ಮಾತಾಡ್ತೀವಿ ನೋಡ್ರಿ. ಸುನೀತಾ ಸಂಗಾಪುರ್, ಹಾಸ್ಪಿಟ್ಲಲ್ಲಿ ನೀವು ಹೆಂಗೆ ಬರ್ತೀವಿ? ನಮ್ಮ ಹಾಸ್ಪಿಟ್ಲಿಗೆ ಏನು ಪೇಷಂಟಾಗಿ ಬಂದಿದ್ರು ಏನು ಸ್ಟಾಫು ಯಾರು ಗೊತ್ತಾಗಲಿಲ್ಲ. ಇನ್ನೂ 11 ಜನ ಲೈವಲ್ಲಿ ಜಾಯ್ನ್ ಅದಿರಿ. ಯಾರದಿರಿ? Divya Sutar, say hi. Hi Divya, कैसे है? पूजा कैसा हुआ देखो, तुम्हें तो नहीं आते पूजा तो देखो. अभी किधर है दिव्या? इधर ही है क्या राजस्थान में? मस्त है पूजा. Thank you Divya, thank you so much. तुम्हें तो पूजा नहीं करते ना? तुम नहीं करते पूजा? हाँ ठीक है, हमें तो करते ना, तुम देखे नहीं देखे क्या? घर में इधर ही है क्या राजस्थान में? देखे ही नहीं तुम ना। 11 ಜನ ಆದ್ರಿ ಲೈವ್ ಒಳಗೆ, ಯಾರದ್ರಿ ಕಮೆಂಟ್ ಹಾಕ್ರಿ. दिव्या सुतार इधर ही है, ठीक है ठीक है। खाना हुआ?
हाँ, हुआ आपका? हाँ, हमारा भी हुआ। आज सुवासिन करते हैं ना, सुवासिन कर रहे थे, उधर ही खाना खा के आए। Sunita, Sunita Solapur, next time hospital ಬಂದಾಗ ಮಾತಾಡ್ತೀನಿ ರೀ, ವ್ಲಾಗ್ನಲ್ಲಿ ಜಾಲಿಯಾಗಿ ಮಾತಾಡ್ತಿದ್ದೀರಾ. ಹಾಂ, ಮಾತಾಡ್ತೀನಿ, ಮಾತಾಡ್ರಿ, ಮಾತಾಡೋನು, ಅದರಲ್ಲಿ ಏನೈತಿ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ಡೆಫಿನೆಟ್ಲಿ ಮಾತಾಡ್ರಿ, ನಾನು ಮಾತಾಡ್ತೀನಿ. ಹಾಗೇನಿಲ್ರಿ, ಹಾಸ್ಪಿಟ್ಲ್ ಒಳಗೇನು ಸೀರಿಯಸ್ ಆಗಿರಂಗಿಲ್ಲ, ಕಾಮನ್ ಆಗೇ ಇರ್ತೀವಿ. ಬಟ್ ನಿಮಗೆ ಹಂಗೆ ಅನಿಸ್ತೈತಿ, ಬಟ್ ನಾವೇನು ಹಾಸ್ಪಿಟ್ಲ್ ಒಳಗೆ ನಾರ್ಮಲ್ ಆಗೇ ಇರ್ತೀವಿ, ಏನು ಸೀರಿಯಸ್ ಆಗಿರಂಗಿಲ್ಲ. ನೋಡಿರಿ, ಹೊರಗಡೆ ಫುಲ್ ಮಳೆ ಆಗ್ಬಿಟ್ಟೈತಿ, ಮಳೆಯಾಗಿ ಹೆಂಗಾಗೈತಿ. ಸುನೀತಾ ಅವ್ರೆ, ನಾವೇನು ಹಾಸ್ಪಿಟ್ಲ್ ಒಳಗೆ ಸೀರಿಯಸ್ ಆಗಿ ಇರಂಗಿಲ್ಲ, ನೀವೇ ಹಂಗೆ ಅನ್ಕೊಂಡಿರಿ. ನಾನು ಇರ್ತೇವೆ, ಕ್ಯಾಸಲ್ ಆಗೇ ಇರ್ತೇವೆ ಯಾವಾಗಲೂ. ನಿಮಗೆ ಹಂಗೆ ಅನ್ಸೈತೆ ನಮ್ಗೆ. ಇನ್ನೂ 10 ಜನ ಆದ್ರಿ, ಯಾರದ್ರಿ? ಕಮೆಂಟ್ ಹಾಕ್ರಿ, ಹಾಗೆ ಲೈಕ್ ಕೊಟ್ರಿ ಒಂದು. ನೋಡ್ರಿ, ನಮ್ಮ ಸೀಜು ಹೆಂಗದ್ರಾತ. ಶೀಜು, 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 ಏಯ್, ಯಾಕೆ ಕುದ್ರಾತಿ? ಏ, ಈಗೇನು ಗಾಡಿ ಹತ್ತೀವ ಮಳಿ ಒಳಗೆ? ಹೆಂಗೆ ಹೋಗಿ ಕೂತ್ಲೋಡಕಿ. ಗಾಡಿ ಆಡಕ್ಕೆ ಭಾಳ ಇಷ್ಟ ಆಕಿ ಸೀಜುಗ. ನೋಡಿ ಹೆಂಗೆ ಕೂತ್ಲು ಹೋಗಿ.
ಅಲ್ಲೇ ಅಲ್ಲಿ ಫೋಟೋ.
ಸಿಜು.
ಅಲ್ಲಿ.
ಏ ಶಿಜು.
ಶಿಡ್ಜು ಅಲ್ಲಿ.
ಇನ್ನೂ ಏಳು ಜನ ಅದ್ರಿ, ಯಾರದ್ರಿ? ಕಮೆಂಟ್ ಹಾಕ್ರಿ.
ಇನ್ನು ಯಾರು ಚಾಟ್ ಮಾಡಲಾಗಿರಿ. ಲೈವ್ ಎಂಡ್ ಮಾಡು ಮತ್ತು ಎಷ್ಟು 9 ಮಿನಿಟ್ ಆಯ್ತು ನೋಡ್ರಿ. ಸುಮ್ಮನೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಂತೇಳಿ ಜಾಯ್ನ್ ಆಗಿದ್ದೆ. ಓಕೆ ಫೈನ್, ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡಿ, ಲಾಗಲ್ಲ ಇದು ಎಂಡ್ ಮಾಡ್ತೀನಿ ನೋಡ್ರಿ ಲೈವ್. ಎಲ್ಲರೂ ಫುಲ್ ಬಿಜಿ ಇದ್ದಂಗೆ ಅದಿರಿ, ಫುಲ್ ಮಳೆ ಬರತ್ತದ, ಫುಲ್ ಫುಲ್ ಮಲ್ಕೊಂಬಿಟ್ಟಾರ ಕಾಣಿಸ್ತೈತಿ. Okay bye, good night. ನೋಡ್ರಿ ಶೀಜು ಹೆಂಗೆ ಓಡಾಡತ್ತಾಳ ನೋಡ್ರಿ ನಮ್ಮ ಶೀಜು. RS Kannadiga driving lover, say hi. Hi brother, hi. ಏ ಶಿಜು, ಬಾಯ್ ಶಿಜು, ಬಾ ಬಾ ಬಾ. ಎಲ್ಲ ಹೊಲಸು ಮಾಡ್ಬೇಡ ನೀನು. ಸಾರಿ ಸಾರಿ, ಎಲ್ಲ ಹೊಲಸು ಮಾಡ್ತಾಳೆ ಅದಕ್ಕೆ. ಶಿಜು ಹಾಯ್ ಮಾಡಿ ಶಿಜು. ನೋಡ್ರಿ ಆಕಿ ಕುರ್ಚಿ ಮ್ಯಾಗ ಹತ್ತಾಳ ನೋಡ್ರಿ. ಸಿಜು ಯಾರೋ ಕಮೆಂಟ್ ಮಾಡಿದ್ರು, ಬಟ್ ಏನೋ ಡಿಲೀಟ್ ಮಾಡ್ಯಾರ. ಕನ್ನಡಿಗ ಡ್ರೈವಿಂಗ್ ಲವರ್ ಅಂತೇಳಿ. Hi brother, first time join ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ಎಲ್ಲ ನೋಡ್ರಿ, ಇಷ್ಟ ಆದರೆ ಲೈಕ್ ಕೊಡ್ರಿ. Okay okay, bye bye.